ಬೆಂಗಳೂರಲ್ಲಿ ಕರ್ನಾಟಕ ಚಿತ್ರಕಲಾ ಪರಿಷತ್ ವತಿಯಿಂದ 21ನೇ ಚಿತ್ರಸಂತೆ ನಡೀತಾ ಇದೆ. ಚಿತ್ರಸಂತೆಗೆ CM Siddaramaiah ಚಾಲನೆಯನ್ನ ಕೊಟ್ಟಿದ್ದಾರೆ. ಚಿತ್ರಸಂತೆಯಲ್ಲಿರೋ ಸ್ಟಾಲ್ಗಳನ್ನ CM Siddaramaiah ವೀಕ್ಷಣೆಯನ್ನ ಮಾಡಿದ್ದಾರೆ.
ಆಗಮಿಸಿರುವಂತಹ ಎಲ್ಲ ಸಚಿವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಸಿಎಂಗೆ ಡೊಳ್ಳು ಕುಣಿತ, ತಮಟೆ ವಾದ್ಯಗಳ ಮೂಲಕ ಸ್ವಾಗತವನ್ನ ಕೋರಲಾಗಿದೆ. ಈ ಬಾರಿ ಇಸ್ರೋ ವಿಜ್ಞಾನಿಗಳಿಗೆ ಚಿತ್ರಸಂತೆಯನ್ನ ಅರ್ಪಣೆ ಮಾಡಲಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ನಡೆಸಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ ನೋಡಿ.
ಕಲಾವಿದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರು ಇನ್ನೇನು ತೆರೆದೆ ಅಲ್ಲಿ ಕೂಡ ನಿಮ್ಮ ಸೇವೆಯ ಅವಶ್ಯಕತೆ ಇದೆ.
ನಾನು ಅತ್ಯಂತ ಸಂತೋಷದಿಂದ ಈ ಚಿತ್ರಸಂತೆಯನ್ನ, 21ನೇ ಚಿತ್ರಸಂತೆಯನ್ನ ಉದ್ಘಾಟನೆಯನ್ನ ಮಾಡಿದ್ದೇನೆ. ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಈ ಚಿತ್ರಸಂತೆ ಕಾರ್ಯಕ್ರಮ ನಡೀತದೆ. ಈಗಾಗಲೇ BL Shankar ಅವರು ಹೇಳದಂತೆ ಸುಮಾರು 3ರಿಂದ 4 ಲಕ್ಷ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸುಮಾರು 22 ರಾಜ್ಯಗಳಿಂದ ಕಲಾವಿದರು, 1600 ಕಲಾವಿದರು ಭಾಗವಹಿಸ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ಹೆಮ್ಮೆಯ ವಿಷಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಾರಿ ವಿಶೇಷ ಏನಪ್ಪಾ ಅಂತ.
ನನ್ನ ಹಿಂದೆ ಇರುವಂತಹ ಚಿತ್ರಗಳನ್ನು ನೋಡ್ತಾ ಇದ್ರೆ ಒಂದೊಂದು ಚಿತ್ರನೂ ಕೂಡ ತುಂಬಾ ಭಾವ ದ್ವೇಷಗಳನ್ನು ಒಳಗೊಂಡಿರುವಂತಹ ಚಿತ್ರಗಳು. ಒಂದೊಂದು ಚಿತ್ರನೂ ಕೂಡ ಒಂದೊಂದು ಕತೆ ಹೇಳುತ್ತೆ. ಇಂಥ ಚಿತ್ರಗಳನ್ನ ರಚಿಸಿದ ಕಲಾವಿದರು, ಅದ್ಭುತ ಕಲಾವಿದರು, ಆಂಧ್ರ ಮೂಲದವರು. ಅವರು ಕಳೆದ 20 ವರ್ಷಗಳಿಂದನೂ ಕೂಡ ಈ ಚಿತ್ರಗಳನ್ನ ಚಾರ್ಕೋಲ್ ರೀತಿಯಾಗಿ ಚಾರ್ಕೋಲ್ ಅನ್ನ ಬಳಕೆ ಮಾಡಿಕೊಂಡು ಬಳಸಿರುವಂತಹ ಚಿತ್ರಗಳು. ಒಂದೊಂದು ಚಿತ್ರ ನೋಡ್ತಾ ಇದ್ರು ಕೂಡ ಒಂದೊಂದು ದೃಶ್ಯ ಸಂಯೋಗ ಹೊಂದಿದೆ. ಮತ್ತು ಅದರಲ್ಲೂ ಕೂಡ ಗ್ರಾಮೀಣ ಭಾಗ, ಬಡತನದಲ್ಲಿ ಯಾವ ರೀತಿಯಾದಂಥ ಚಿತ್ರಣಗಳಿದಾವೆ ಅವುಗಳೆಲ್ಲವುಗಳನ್ನ ಸೆರೆ ಹಿಡಿಯುವಂತ ಕೆಲಸವನ್ನ ತಮ್ಮ ಕೈ ಬರಹದ ಮೂಲಕ ಮಾಡಿದ್ದಾರೆ. ಮತ್ತು ಈ ಚಿತ್ರ ಕಲಾವಿದರೇನಿದ್ದಾರೆ, ಇವರು ಮೂಲತಃ ಯೋಧರು. ಇವರು ತಮ್ಮ ಬಿಡುವಿನ ವೇಳೆಯಲ್ಲಿ ಈ ಚಿತ್ರಗಳನ್ನೆಲ್ಲವನ್ನು ಕೂಡ ಬಿಡಿಸ್ತಾ ಬಂದಿದ್ದಾರೆ. ನಮ್ಮ ರಾಜ್ಯದವರು ಸೇರಿ ಸಾಕಷ್ಟು ರೀತಿಯಾದಂಥ ಕಲಾವಿದರೆಲ್ಲರೂ ಕೂಡ ಬಂದಿದ್ದಾರೆ. ಇಲ್ಲಿ ಅತ್ಯಂತ ಕಡಿಮೆ ಬೆಲೆಯಿಂದನೂ ಕೂಡ ಚಿತ್ರಗಳು ಖರೀದಿನೂ ಕೂಡ ನಡೀತಾ ಇದೆ. ಅದೇ ರೀತಿಯಾಗಿ ಅತ್ಯಂತ ಕಾಸ್ಟ್ಲಿ ಚಿತ್ರಕಲೆಗಳು ಕೂಡ ಇಲ್ಲಿರೋದು ಕಂಡು ಬರ್ತಾ ಇದೆ. ನನ್ನ ಬಲಭಾಗದಲ್ಲಿ ನಿಮ್ಗೆ ನೋಡ್ತಾ ಹೋದ್ರೆ ಇಲ್ಲಿರುವಂತ ತೊಗಲುಗೊಂಬೆಗೆ ಬಹಳ ಫೇಮಸ್ ವಿದ್ಯುತ್ ದೀಪಾಲಂಕಾರ ರೀತಿಯಾದಂತ ಕಲಾಕೃತಿಗಳಿದಾವೆ. ಈ ಕೆಳಭಾಗದಲ್ಲಿ ತೋರಿಸಿರುವಂತ ಚಿತ್ರ ಏನಿದೆ, ಇದು ಚರ್ಮದಲ್ಲಿ ಅಲಂಕಾರ ಮಾಡಿರುವಂತಹ ಚಿತ್ರ ಇದು. ಇದರಲ್ಲಿ ರಾಮಾಯಣ ಎಲ್ಲ ಕೂಡ ಪ್ರಸಂಗಗಳೆಲ್ಲವನ್ನು ಚಿತ್ರದಲ್ಲಿ ಅಲಂಕಾರ ಮಾಡಿರೋದು. ಕೆಳಭಾಗದಲ್ಲಿ ಸುಂದರಕಾಂಡದ ಚಿತ್ರಗಳೆಲ್ಲವೂ ಕೂಡ ಸಹಿತ ಇದ್ದಾವೆ. ಇದರ ಬೆಲೆ 1,50,000 ರೂಪಾಯಿಯಾಗಿ ಮಾರಾಟ ಮಾಡ್ತಾ ಇರೋದು. ನ್ಯಾಷನಲ್ ವಿನ್ನರು ಕೂಡ ಹೌದು. ಈ ಚಿತ್ರಗಳನ್ನ ಬಿಡಿಸಿರುವಂತ ಕಲಾವಿದರೇನಿದ್ದಾರೆ ಇವರು ನ್ಯಾಷನಲ್ ವಿನ್ನರು ಕೂಡ ಹೌದು. 2008ರಲ್ಲಿ ಮೂಲತಃ ಆಂಧ್ರದವರು. ಸೊ ಇದರ ಬೆಲೆ 1.5 ಲಕ್ಷ. ಇದೇ ರೀತಿಯಾಗಿ ಬೇರೆ ಬೇರೆ ಚಿತ್ರಗಳೆಲ್ಲವೂ ಕೂಡ ಇದಾವೆ. ಇವು 30,000, 40,000 ಅಂತಲೂ ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ನೋಡಿದಂತ ಸಾಕಷ್ಟು ಆಸಕ್ತರೇನಿದ್ದಾರೆ ಅವುಗಳನ್ನ ನೋಡಿ ಕೆಲವರು ಖರೀದಿ ಮಾಡ್ಲಿಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಇನ್ನು ನನ್ನ ಪಕ್ಕದಲ್ಲಿ ಒಂದು ವಿಶೇಷವಾದಂತ ಒಂದು ಮಾಡರ್ನ್ ಆರ್ಟ್ ಅಂತಾನೆ ಹೇಳ್ಬೋದು. ಈ ಮಾಡರ್ನ್ ಆರ್ಟ್ ಚಿತ್ರ ಏನಿದೆ ಇದು ಮಹಿಳೆಯರ ಸಂವೇದನೆ ರೀತಿಯಾಗಿ, ಯಾಕಂದ್ರೆ ಮಹಿಳೆ ಗುಪ್ತಗಾಮಿನಿ, ಅವರು ನಿರ್ಧಾರಗಳು ಯಾವ ರೀತಿಯಾಗಿ ಇರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ, ಸಮಯದ ಜೊತೆ ಜೊತೆಗೆ ಬದಲಾವಣೆಗಳು ಕೂಡ ಆಗುತ್ತೆ ಅನ್ನೋ ರೀತಿಯಾದಂಥ ಒಂದು ಸಾಂದರ್ಭಿಕ ಚಿತ್ರವನ್ನ ಬಿಡಿಸಿದ್ದಾರೆ. ಇದರ ಬೆಲೆ 1,20,000ರಿಂದ 1,30,000ದವರೆಗೂ ಕೂಡ ಅಂತ ಹೇಳ್ತಾ ಇದ್ದಾರೆ. ಬಹಳ ಅದ್ಭುತವಾದಂಥ ದೃಶ್ಯ ಸನ್ನಿವೇಶ ಮತ್ತು ಚಿತ್ರಸಂತೆಯಲ್ಲಿ ಏನೇನು ಪೂರಕ ವಾತಾವರಣ ಬೇಕು ಆ ಎಲ್ಲ ಪೂರಕ ವಾತಾವರಣ ಇಲ್ಲಿ ಕಂಡು ಬರ್ತಾ ಇದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ರಾಯುಡು ಜೊತೆ ಶರಣು ಹಂಪಿ, News18.